ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 87. ಕೋರ್ಟ್ನಲ್ಲಿ ಇಂದು ನರಸಿಂಹನ ವಿಚಾರಣೆಯ ದಿನ. ಗ್ರಂಥ್ ರೆಡಿಯಾಗಿ ಹೊರಟಿದ್ದ. ನಿಶು ಬೇಡವೆಂದರೂ ಕೇಳದೆ ಜೊತೆಯಲ್ಲಿ ಹೊರಟು ಬಂದಿದ್ದಳು. ಸಾಕ್ಷಿ ಇದ್ದರೂ ಕೋರ್ಟ್ ಸುಲಭವಾಗಿ ಶಿಕ್ಷೆ ವಿಧಿಸುವುದೋ ಅಥವಾ ಇನ್ನೂ ಅದೆಷ್ಟು ಹಿಯರಿಂಗ್ ನಡೆಯುವುದೋ ಎಂಬ ಆಲೋಚನೆಯಲ್ಲಿ ಕೋರ್ಟ್ ತಲುಪಿದ್ದರು. ಸಾಕಷ್ಟು ಹಳ್ಳಿಯ ಜನರು ಸೇರಿದ್ದರು. ಇವರೆಲ್ಲ ಯಾಕೆ ಸೇರಿದ್ದಾರೆ ಗ್ರಂಥ್ ಯೋಚಿಸಿದ್ದ. ಜಡ್ಜ್ ಬಂದಿದ್ದರು. ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಿದ ನಂತರ ನರಸಿಂಹನನ್ನು ಕಟಕಟೆಗೆ ಕರೆಸಲಾಯಿತು. ವಕೀಲರು ವಾದ ವಿವಾದ ಆರಂಭಿಸಿದರು. ಮೊದಲಿಗೆ ಮುಖ್ಯವಾದ ಸಾಕ್ಷಿಯಾಗಿ ಸ್ವತಃ ನರಸಿಂಹನೇ ಮಾತಾಡಿದ್ದ. ಆಡಿಯೋ ಹಾಗೂ ವಿಡಿಯೋ ಕೇಳಿಸಲಾಯಿತು. ನರಸಿಂಹನ ಪರ ವಕೀಲರು ಅದು ಎಡಿಟ್ ಮಾಡಿರುವುದು ಎಂದು ವಾದ ಮಾಡಿದಾಗ ಸೈಬರ್ ಮೂಲಕ ಪರೀಕ್ಷಿಸಿ ವಿಡಿಯೋ ಅಸಲಿ, ಯಾವುದೇ ಎಡಿಟ್ ಅಲ್ಲ ಎಂದು ನಿರೂಪಿಸುತ್ತಾರೆ. ಅದೊಂದೇ ಸಾಕಿತ್ತು ಅವನು ಅಪರಾಧಿ ಎಂದು ಘೋಷಿಸಲು. ನಂತರದ ಸಾಕ್ಷಿ ನರಸಿಂಹನಿಂದ ಕೊಲೆಯಾದ ಕುಟುಂಬದವರು ಧೈರ್ಯ ಮಾಡಿ ಅವನ ವಿರುದ್ಧ ಬಂದು ಹೇಳಿಕೆ ಕೊಡುತ್ತಾರೆ. ಅಂತಿಮವಾಗಿ ಆನಂದ್ ಮೇಷ್ಟ್ರು. ಹಳ್ಳಿಯವರು ಶಾಲೆಯ ವಿವಾದ, ನರಸಿಂಹ ಬಂದು ಬೆದರಿಸಿದ್ದು, ಅವನ ವಿರುದ್ಧ ಮೇಷ್ಟ್ರು ದನಿ ಎತ್ತರಿಸಿದ್ದು, ನಂತರ ಅವರ ಮನೆಯ ಮೇಲಿನ ದಾಳಿ, ಕೊನೆಗೆ ಅವರನ್ನು ರಸ್ತೆಯಲ್ಲಿ ಕೊಲೆ ಮಾಡಿರುವುದಾಗಿಯೂ ಹೇಳಿಕೆ ನೀಡುತ್ತಾರೆ. ಈ ಮೂಲಕ ಮೇಷ್ಟ್ರ ಋಣ ತೀರಿಸುವ ಇರಾದೆ ಜನರದ್ದು. ನಿಶುಳ ಕಂಗಳಲ್ಲಿ ನೀರಿತ್ತು. ಅದೆಲ್ಲಿಂದ ಬಂದನೋ ಪಾಪಿ, ನಮ್ಮ ಸಂತೋಷವನ್ನೇ ಮಣ್ಣು ಪಾಲು ಮಾಡಿದ. ಭಗವಂತ ಇವನಿಗೆ ಶಿಕ್ಷೆ ಆಗುವಂತೆ ಮಾಡು ಬೇಡುತ್ತಿದ್ದಳು. ಕಟಕಟೆಗೆ ಮುಖ್ಯ ಸಾಕ್ಷಿಯಾಗಿ ಸುಗುಣಳನ್ನು ಕರೆಸಿದಾಗ ನರಸಿಂಹ ಆಶ್ಚರ್ಯಪಟ್ಟಿದ್ದ. ಒಂದು ಕ್ಷಣಕ್ಕೂ ಸುಗುಣಳ ಮೇಲೆ ಅನುಮಾನಗೊಂಡಿರಲಿಲ್ಲ. ಅವಳನ್ನು ಶತದಡ್ಡಿ, ಕೈಲಾಗದವಳು ಎಂದೇ ತಿಳಿದಿದ್ದ. ತನ್ನ ಮನೆಯಲ್ಲಿ ವಿಡಿಯೋ ಮಾಡುವ ಧೈರ್ಯವಾದರೂ ಯಾರಿಗೆ ಇದ್ದಾತು? ಯೋಚಿಸಿ ತಲೆ ಕೆಡಿಸಿಕೊಂಡಿದ್ದನೇ ಹೊರತು ಕಣ್ಣ ಮುಂದಿನದ್ದನ್ನು ಊಹಿಸಿರಲಿಲ್ಲ. ಸುಗುಣ ತನ್ನ ಮದುವೆಯಾದಾಗಿನಿಂದ ಇಲ್ಲಿಯವರೆಗೂ ನರಸಿಂಹ ಕೊಡುತ್ತಿದ್ದ ಕಿರುಕುಳಗಳನ್ನು ಹೇಳುತ್ತಾಳೆ. ಈ ಮೂಲಕ ಅವನ ಮೇಲೆ ಮತ್ತೊಂದಷ್ಟು ಆಪಾದನೆಯ ಕೇಸ್ಗಳಾಗಿದ್ದವು. ನಂತರ ತಮ್ಮನ ಕೊಲೆಯ ಬಗ್ಗೆ, ಅವನು ಮಾಡಿದ ಒಂದಷ್ಟು ಕೃತ್ಯಗಳನ್ನು ವಿವರಿಸುತ್ತಾಳೆ. ಹಾಗೆ ಆ ವಿಡಿಯೋ ಅಸಲಿ, ನಾನೇ ಸ್ವತಃ ಈ ಪಾಪಿಗೆ ಶಿಕ್ಷೆ ಕೊಡಿಸುವ ಸಲುವಾಗಿ ಹೀಗೆ ಮಾಡಿದ್ದು ಎಂದು ಹೇಳಿಕೆ ಕೊಡುತ್ತಾಳೆ. ಮತ್ತೆ ನರಸಿಂಹನ ಮುಖ ನೋಡುವ ಧೈರ್ಯ ಅವಳಿಗಿರಲಿಲ್ಲ. ನರಸಿಂಹ ಹಲ್ಲು ಕಡಿಯುತ್ತಿದ್ದವ. ಅವಕಾಶ ಸಿಕ್ಕರೆ ಸುಗುಣಳನ್ನು ಕೊಂದಾಕುವಷ್ಟು ಸಿಟ್ಟಿತ್ತು. ಸಾಕ್ಷ್ಯ ಆಧಾರಗಳು ಹಾಗೆ ಜನರ ಹೇಳಿಕೆ, ಪ್ರತ್ಯಕ್ಷದರ್ಶಿಯಾಗಿ ಸುಗುಣ ಕೊಟ್ಟ ಹೇಳಿಕೆ ಎಲ್ಲವನ್ನು ಪರಿಶೀಲಿಸಿದ ನ್ಯಾಯಾಧೀಶರು 15 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸುತ್ತಾರೆ. ಪೊಲೀಸ್ ನರಸಿಂಹನ ಕೈಗೆ ಬೇಡಿ ತೊಡಿಸಿ ಎಳೆದುಕೊಂಡು ಹೋಗುವಾಗ ಸುಗುಣಳತ್ತ ನೋಡಿದವ, ಬಿಡಲ್ಲ ಕಣೆ ನಿನ್ನ, ಬಂದೇ ಬರ್ತೀನಿ. ನಾಯಿ ಮರಿಯಂತೆ ಇದ್ದೋಳು ನನಗೇ ಮೋಸ ಮಾಡ್ಬಿಟ್ಟೆ ಅಲ್ಲ? ನಿಶು ಮುಂದೆ ಬಂದಿದ್ದಳು. ಗ್ರಂಥ್ ಅವಳ ಹಿಂದೆಯೇ ನಿಂತಿದ್ದ. ನರಸಿಂಹನ ಮುಂದೆ ನಿಂತು ನಾನು ಯಾರು ಅಂತ ನೆನಪಾಯ್ತಾ ಎಂದವಳು, ಯೋಚಿಸಬೇಡ, ನಾನೇ ಹೇಳ್ತೀನಿ. ದೇವರಂತ ನನ್ನ ಅಪ್ಪ ಅಮ್ಮನ ಕೊಂದು ಬಿಟ್ಯಲ್ಲೋ, ಅವರೇನು ಅನ್ಯಾಯ ಮಾಡಿದ್ರು ನಿಂಗೆ? ಒಂದು ಇರುವೆಗೂ ನೋವು ಕೊಟ್ಟವರಲ್ಲ ನನ್ನಪ್ಪ. ಇನ್ನೂ ಗೊತ್ತಾಗ್ತಿಲ್ವಾ? ಆನಂದ್ ಮೇಷ್ಟ್ರು ಮತ್ತು ವಾಣಿಯ ಮಗಳು ನಾನು, ನಿಶ್ಚಿತ ಆನಂದ್ ಎಂದವಳು ಮುಖದಲ್ಲಿ ಅವನೆಡೆಗೆ ಸುಡುವಂಥ ಕೋಪವಿತ್ತು. ಗ್ರಂಥ್ ಅಚ್ಚರಿಯಿಂದ ನೋಡುತ್ತಿದ್ದ. ನರಸಿಂಹ ಹೆಸರು ಕೇಳಿದರೂ ಭಯದಿಂದ ನಡುಗುತ್ತಿದ್ದದ್ದು ಇವಳೇನಾ ಎಂಬಂತೆ. ನರಸಿಂಹ ನಿಶುಳನ್ನು ಮರೆಯುವುದಾದರೂ ಹೇಗೆ? ಅಂದರೆ ಬೆಂಗಳೂರಿಗೆ ಸುಗುಣ ಹೋಗಿದ್ದು, ನಿಶು ಗ್ರಂಥ್ ಸಿಕ್ಕಿದ್ದು, ಇದೆಲ್ಲ ನನ್ನ ಬೆನ್ನ ಹಿಂದೆ ನಡೆದ ಷಡ್ಯಂತರ ಎಂಬ ಅರಿವಾಗಿತ್ತು ನರಸಿಂಹನಿಗೆ. ನಿಶುಳಿಗೆ ತನ್ನ ಕೋಪ, ಅಪ್ಪ ಅಮ್ಮನಿಂದ ಅಗಲಿದ ನೋವು ಎಲ್ಲವೂ ಸೇರಿ ಜೋರಾಗಿ ಅತ್ತು ಬಿಡಬೇಕು ಎನಿಸಿತು. ಆದರೆ ಎಲ್ಲರೆದುರು ಅಳಲು ಸಾಧ್ಯವಾಗದೆ ಆಯಾಸವಾದಂತೆ ಕುಸಿಯುತ್ತಿದ್ದವಳ ಬಳಸಿ ಗ್ರಂಥ್ ಎದೆಗೊತ್ತಿಕೊಂಡಿದ್ದ. ಇಂದಿಗೆ ಎಲ್ಲವೂ ಮುಗಿಯಿತು. ಈ ಊರಿನ ಋಣವೂ ಕೂಡ. ಅಪ್ಪ ಅಮ್ಮ ಇಲ್ಲದೆ ಈ ಊರಿಗೆ ಬರುವುದಾದರೂ ಏತಕ್ಕೆ? ತುಂಬಿದ ಕಣ್ಣುಗಳ ಒತ್ತಿಕೊಂಡವಳು ಹೊರಡೋಣ್ವಾ ಎನ್ನುತ್ತಾಳೆ. ಹಳ್ಳಿ ಜನರೆಲ್ಲ ಇವರತ್ತ ಬಂದವರು, ಪುಟ್ಟಿ ನಮ್ಮನ್ನ ಕ್ಷಮಿಸಿ ಬಿಡಮ್ಮ ಕೈ ಜೋಡಿಸಿ ನಿಂತವರನ್ನು ತಿರುಗಿ ನೋಡಿದಳೆ ವಿನಾ ಮಾತಾಡಲಿಲ್ಲ. ಮೇಷ್ಟ್ರು ಹೋಗಿ 11 ತಿಂಗಳಾಯಿತು. ವರ್ಷದ ಪೂಜೆ ಮಾಡಬೇಕಲ್ಲವ್ವ, ನಾಳೆಗೆ ಸಿದ್ಧತೆ ಮಾಡಿಕೊಂಡಿದ್ದೀವಿ ಕೂಸೆ, ಇಂದು ಇದ್ದು ಮುಗಿಸಿಕೊಂಡು ಹೋಗು. ಅದನ್ನೆಲ್ಲ ಮಾಡೋದಕ್ಕೆ ಅವರ ಮಗಳು ನಾನಿದ್ದೀನಿ, ನೀವ್ಯಾಕೆ ತೊಂದರೆ ತಗೊಳ್ಳೋಕೆ ಹೋದ್ರಿ? ಅಷ್ಟಕ್ಕೂ ಅಪ್ಪ ನಿಮಗಾಗಿ ಯಾವ ಸಹಾಯನೂ ಮಾಡಿಲ್ವಲ್ಲ? ಹಳ್ಳಿಯ ಜನರ ಕಣ್ಣಲ್ಲಿ ನೀರಿತ್ತು. ತೆಪ್ಪಾಯ್ತು ಕಣವ್ವ, ಆನಂದ್ ಮೇಷ್ಟ್ರು ದೇವ್ರಂಥವ್ರು, ಅವರನ್ನು ನಂಬದೆ ದೊಡ್ಡ ತೆಪ್ಪನ್ನೇ ಮಾಡಿದ್ವಿ. ಹೀಗೆಲ್ಲ ಹೇಳಿ ಮತ್ತೆ ನೋಯಿಸಬೇಡವ್ವ, ಅವರಿಗೆ ಪೂಜೆ ಮಾಡೋಕೆ ನಮಗೂ ಅವಕಾಶ ಕೊಡವ್ವ ಎಂದಿದ್ದರು. ಗ್ರಂಥ್ ಅವರೆಲ್ಲರತ್ತ ತಿರುಗಿ, ನಾವಿವತ್ತಿದ್ದು ನಾಳೆ ಸಂಜೆ ಹೊರಡ್ತೀವಿ, ಅದೇನು ಸಿದ್ಧತೆ ಮಾಡಿಕೊಳ್ಳಿ ಎಂದಿದ್ದ. ನಿಶು ಗ್ರಂಥ್ ಅವಳ ಹುಟ್ಟಿದ ಮನೆಗೆ ಒಟ್ಟಿಗೆ ಮೊದಲ ಬಾರಿಗೆ ಬಂದಿದ್ದರು. ನಿಶು ಮನೆಯ ಮುಂದಿನ ಬೋರ್ಡ್ ಸವರುತ್ತಿದ್ದಳು. ಅವಾನಿ ಅದೆಷ್ಟು ಆಸ್ತೆಯಿಂದ ಬರೆಸಿದ್ದಳು. ಮನೆಯೊಳಗೆ ಬಂದವಳ ಕಣ್ಣ ಮುಂದೆ ಈಗಲೂ ಎಲ್ಲ ಕ್ಷಣಗಳು ಕಣ್ಣಿಗೆ ಕಟ್ಟಿದಂತಿದೆ. ತಲೆ ಸಿಡಿದಂತೆ ಭಾಸವಾಗಿತ್ತು. ಮನೆಯನ್ನು ಸ್ವಚ್ಛ ಮಾಡಿದರೆ ಗಮನ ಅತ್ತ ಹೋಗುವುದೆಂದು ದುಪ್ಪಟ್ಟ ತೆಗೆದು ಸೊಂಟಕ್ಕೆ ಸಿಕ್ಕಿಸಿ ಪೊರಕೆ ಹಿಡಿದು ನಿಲ್ಲುತ್ತಾಳೆ. ಗ್ರಂಥ್ ಮೇಲಿನ ಧೂಳನ್ನು ತೆಗೆದರೆ ನಿಶು ಬಾಕಿ ಎಲ್ಲ ಸ್ವಚ್ಛ ಮಾಡುತ್ತಾಳೆ. ಪಕ್ಕದ ಮನೆಯ ಭಾಗ್ಯಮ್ಮ ಅವಳೊಂದಿಗೆ ಕೈ ಜೋಡಿಸುತ್ತಾರೆ. ಗ್ರಂಥ್ ಫೋನ್ ತೆರೆದು ರವಿಕಾಂತ್ರಿಗೆ ಕಾಲ್ ಮಾಡಿದವ, ನಾಳೆಯ ಪೂಜೆಯ ಬಗ್ಗೆ ಹೇಳುತ್ತಾನೆ. ಅವರೂ ನಾಳೆ ಬೆಳಗ್ಗೆಯೇ ಬರುವುದಾಗಿ ಹೇಳುತ್ತಾರೆ. ರಾತ್ರಿ ಇಬ್ಬರ ನಡುವೆ ಹೆಚ್ಚೇನೂ ಮಾತಿಲ್ಲ. ಭಾಗ್ಯಮ್ಮ ತಂದುಕೊಟ್ಟ ಊಟ ಮಾಡಿ ನಿಶು ರೂಮಿನಲ್ಲಿ ಮಲಗಿದರೆ ಗ್ರಂಥ್ ಹಾಲ್ನಲ್ಲಿ ಚಾಪೆಯ ಮೇಲೆ ಮಲಗುತ್ತಾನೆ. ಅವನಿಗೇನೋ ಆಯಾಸಕ್ಕೆ ನಿದ್ದೆ ಬಂದಿತ್ತು. ಆದರೆ ನಿಶು ನಾಳೆ ಪೂಜೆಯ ನಂತರ ಗ್ರಂಥ್ನೊಂದಿಗೆ ಮಾತಾಡಬೇಕು. ಹೇಗೆ ಮಾತಾಡಲಿ? ನನ್ನ ಮನದ ಭಾವನೆಗಳನ್ನು ಹೊರ ಹಾಕುವುದಾದರೂ ಹೇಗೆ? ಅವರಿಗೆ ಖುಷಿಯಾಗಬಹುದಾ ಅಥವಾ ಇಷ್ಟು ದಿನ ಹೇಳದೇ ಇದ್ದದ್ದಕ್ಕೆ ಕೋಪ ಮಾಡಿಕೊಳ್ತಾರಾ? ಯೋಚಿಸುತ್ತಲೇ ನಿದ್ದೆಗೆ ಜಾರಿದ್ದಳು. ಮುಂದುವರೆಯುವುದು.